ಡಿಬಿಟ್ಸ್ ಕಡೆಯಿಂದ ದೊಡ್ಡಮ್ಮ ಬಂದೆ, ನಾನು ದೊಡ್ಡಮ್ಮ ಅಂತ ಕರೆಯೋದು ಶೈಲಜಾ ನಾಗ್ ಅವರಿಗೆ ಸ್ವಾಗತ ಕಾರ್ಯಕ್ರಮಕ್ಕೆ. ಈಗ ಇದೆಲ್ಲ ಶುರುವಾತಾಗಿದ್ದು ಅಥವಾ ಇದರ ಕಾರಣಕರ್ತರು ಈ ಹೊಸಬರದ್ದು ಹೊಸತನ, ಫ್ರೆಶ್ನೆಸ್ ಇರೋ ಮಹತ್ವನ ಹೇಳಿದ್ದು. ನಾವು ಏನೇ ಕ್ರಿಯೇಟಿವ್ ಆಗಿ ಏನೇ ಯೋಚನೆ ಮಾಡ್ಬೋದು, ಎಷ್ಟೇ ನಾವು ಅಲೆ ಎಬ್ಬಿಸ್ಬಿಡ್ತೀವಿ, ನಮ್ಮ ತಲೆಯಲ್ಲಿರೋದೇ ತುಂಬಾ ಶ್ರೇಷ್ಠವಾದ ಕಥೆ ಅಂತ ನಾವು ಏನೇ ಪಡ್ಕೊಂಡ್ರು ಅದಕ್ಕೊಂದೆರಡು ಇಡ್ಲಿ ಕೊಡ್ಸೋನಿಲ್ಲ ಅಂದ್ರೆ ಏನೂ ಆಗಲ್ಲ. ಅದನ್ನ ಆಗಿನ ಕಾಲದಿಂದ ಈಗಿನ ಕಾಲದವರೆಗೆ ಪಾಲಿಸ್ಕೊಂಡ್ ಬಂದವರು ಫ್ರೆಶ್ನೆಸ್ನ ನನ್ನ ತುಂಬಾ ಇಷ್ಟದ ನಿರ್ಮಾಪಕರು ಈ ಕೃಷ್ಣಪ್ಪನವರು, ಅವರು ವೇದಿಕೆಗೆ ಬರಬೇಕು. ಜೊತೆಗೆ ಇವ್ರ ಜೊತೆ ಸದಾಕಾಲ ಬೆಂಗಾವಲಿನಂತೆ ನಿರ್ಮಾಣನ ಹೀಗೆ ಸಿನಿಮಾ ಮಾಡಬೇಕು ಅಂತ ಸುಮಾರು ವಿಷಯ ಕಲಿಯೋದಿದೆ. ಆ ಥರದ ಒಂದಿಷ್ಟು ಹಿರಿತನ ಜೊತೆಗೆ ಜಡ್ಜ್ಮೆಂಟು, ಸಿನಿಮಾ ಅಂದ್ರೆ ಏನು, ಸಿನಿಮಾ ಹೆಂಗ್ ಪ್ರೀತಿಸ್ಬೇಕು, ಇವಕ್ಕೆಲ್ಲ ಉದಾಹರಣೆಗಳ ತರ ಇರುವಂತ ಗಂಗಣ್ಣ ಅವರು, ಪ್ರತಾಪ್ ರವಿತಾಪಿ ಅವರು ವೇದಿಕೆಗೆ ಬರಬೇಕು. ಗಂಗಣ್ಣ, ಪ್ರತಾಪ್. ಮುಖ ಅಣ್ಣ ಮಾತಾಡಿ.
ಕಳೆದ 18 ವರ್ಷಗಳ ನೆನಪನ್ನ ಇವತ್ತು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀವಿ. ಅವತ್ತು ಯೋಗರಾಜ್ ಭಟ್ರು, ಗಂಗಾಧರರು, ಪ್ರತಾಪು, ಇಲ್ಲಿ ಅನೇಕ ಜನ ನಮ್ಮ ಸ್ನೇಹಿತರು ಮೀಡಿಯಾದವರು ಸಹ ಇದ್ದಾರೆ. ಅದು ನನಗೆ ಆಶ್ಚರ್ಯವಾಗುತ್ತೆ, 18 ವರ್ಷ ಕಳೆದೋಯ್ತಾ, ನಿನ್ನೆ ಮೊನ್ನೆ ಇದ್ದಂಗೆ ಇದೆ. ನಾವು ಮಧ್ಯೆ ಒಂದೆರಡು ಮೂರು ಸಿನಿಮಾವನ್ನು ಮಾಡಿದ್ವಿ. ನನ್ನ ಪ್ರೊಫೆಷನ್ನು ಸಿನಿಮಾದಲ್ಲಿ ಹೆಚ್ಚಿಗೆ ಇನ್ವಾಲ್ವ್ ಆಗಲಿಲ್ಲ. ಒಂದ್ಸಾರಿ ಇದೇ ಇದರಲ್ಲಿ ಇವರೆಲ್ಲ ಪ್ರಶ್ನೆ ಕೇಳಿದ್ರು, ಮುಂದೆ ಮಾಡ್ತೀರಾ ಪಿಕ್ಚರ್ನ ಅಂತ ಯೋಗರಾಜ್ ಭಟ್ರ ಜೊತೆಯಲ್ಲಿ. ಅವತ್ತು ನಾನು ಹೇಳಿದೆ, ಯೋಗರಾಜ್ ಭಟ್ರು ಇವತ್ತು ಸಾರ್ವಜನಿಕವಾಗಿ ಸಿನಿಮಾ ಇಂಡಸ್ಟ್ರಿ ಬೇಕಾಗಿರೋರು, ನನ್ನ ಜೊತೆಲೇ ಇರೋದು ಬೇಡ, ಎತ್ತರ ಬೆಳೀಲಿ ಅನ್ನೋ ಆಸೆಯನ್ನು ಇಟ್ಕೊಂಡಿದ್ದೆ ಅವತ್ತು. ಹಾಗೆ ಅವರು ಇವತ್ತು ಸಾಕಷ್ಟು ಸಿನಿಮಾಗಳನ್ನ ಎತ್ತರಕ್ಕೆ ಬೆಳೆಸಿದ್ರು. ಆಗ ಒಂದು ಮಾತು ಹೇಳಿದ್ದೆ ಯೋಗರಾಜ್ ಭಟ್ರಿಗೆ, ಭಟ್ರೆ ನಿಮಗೆ ಯಾರಾದರೂ ರಿಜೆಕ್ಟ್ ಮಾಡಿದ ದಿವಸ ಬನ್ನಿ, ನಾನು ಮತ್ತೆ ಮಾಡ್ತೀನಿ ಅಂತ ಹೇಳಿದ್ರು. ಆ ಮಾತು ಉಳಿಸ್ಕೋಬೇಕಾಯ್ತು ನಾನು.
ಇವರು ಕಳೆದ ಕರೋನಾ ಮೊದಲೇ ಒಂದ್ಸಾರಿ ಬಂದರು. ಮಧ್ಯೆ ಕರೋನಾ ಬಂತು, ಮಧ್ಯ ಮಧ್ಯೆ ಡಿಸ್ಕಂಟಿನ್ಯೂ ಆಯಿತು. ಕಳೆದ ಒಂದು ವರ್ಷದ ಹಿಂದೆ ಬಂದರು, ಈ ಒಂದು ಕಥೆಯನ್ನು ಹೇಳಿದ್ರು. ಅಣ್ಣ, ಇದು ಮಾಡಲೇಬೇಕು, ಇತ್ತೀಚಿನ ಸಿನಿಮಾಗಳು ಯಾವುವೂ ಈ ಪ್ರೀತಿ ಪಾತ್ರವಾದ ಸಿನಿಮಾ ನಡೆಯಲ್ಲ ಅಂದರು. ಆಯಿತು ಭಟ್ರೆ, ನೀವೇನೋ ಮಾಡಿ, ನಾನು ಇದ್ದೀನಿ ಅಂದೆ. ಬಜೆಟ್ ಬಗ್ಗೆನೂ ತುಂಬ ಆಗುತ್ತೆ ಅದು ಇದು ಅಂದರು. ಯಾವ ಬಜೆಟು ಏನೋ ಮಾಡೋಕೆ ಹೊರಟಿದ್ದೀವಿ. ಜೂಜು ಅಂತ ಹೋದ್ಮೇಲೆ 10 ರೂಪಾಯಿ ಆಡಿದ್ರು ಜೂಜೆ, 20 ರೂಪಾಯಿ ಆಡಿದ್ರು ಜೂಜೆ, ಆಡೋಣ ಬಿಡಿ ಅಂತ ಹೇಳಿದ್ದೆ. ಆಗ ಇವ್ರು ಹೇಳಿದ್ರು, ಯಾರನ್ನೂ ಸ್ಟಾರ್ ಕ್ಯಾಸ್ಟ್ಗಳನ್ನ ಅವ್ರನ್ನ ಹಾಕೋಣ ನೋಡಪ್ಪ, ಹಾಗಿದ್ರೆ ನಾನು ಮಾಡೋಲ್ಲ, ನಮ್ಮ ಹಣ ವ್ಯಯಿಸೋದಾದ್ರೆ ಹೊಸಬರ ಮೇಲೆ ವ್ಯಯಿಸಿ ಅಂತ ಹೇಳಿದಾಗ ಅವರೊಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಎಲ್ಲ ಆಡಿಷನ್ಸ್ ಮಾಡಿದ್ದಾರೆ. ಕೊನೆಗೆ ಅದರ ಆಯ್ಕೆ ಸುಮುಖ ಅವ್ರಿಗೆ ಸಿಕ್ತು. ಆಮೇಲೆ ಕರ್ಕೊಂಡ್ಬಂದ್ರು ಮನೆಗೆ. ಅದ್ರ ಮುಂದಿನ ಭಾಗಗಳು ಆಗಲೇ ಕಳೆದ ಬಾರಿನೇ ಹೇಳಿದ್ದಾರೆ. ನಮ್ಮ ಆಸೆ ಏನಂದ್ರೆ, ಈ ಎರಡು ರಾಶಿಕಾ ಇರ್ಬೋದು ಮತ್ತೆ ಅಂಜಲಿ ಇರ್ಬೋದು, ಇವರು ಸಹ ಈ ಒಂದು ಜಾಗಕ್ಕೆ ಇಬ್ಬರು ಇದಾರಲ್ಲ. ಕೆಲವು ಹೆಣ್ಮಕ್ಳು ಬಂದ್ರು, ಬಂದ್ಮೇಲೆ ಇಬ್ಬರಾದ್ರೆ ನಾವು ಮಾಡೋಲ್ಲ ಅಂತ ಅಡ್ವಾನ್ಸು ಹೋಯ್ತು. ಗಂಗಾಧರ್ ಅಡ್ವಾನ್ಸು ಕೊಟ್ಟು ಹಾಡ ಮಾಡ್ಬಿಟ್ರು. ಈ ಎರಡು ಹೆಣ್ಮಕ್ಳು ಪಾಪ ನಾವು ಮಾಡ್ತೀವಿ ಅಂತ ಅಂದು ಸಿನಿಮಾ ತೆರೆ ಮೇಲೆ ಈಗ ರಾಶಿಕನ್ ನೋಡಿದ್ರೆ ತುಂಬಾ ಖುಷಿ ಆಗ್ತದೆ. ನಮ್ಮ ಹೆಣ್ಮಕ್ಳು ಇವತ್ತು ಸಹ ಅವ್ರನ್ನ ನಾವು ಮುಖ್ಯವಾಹಿನಿಗೆ ತರ್ತಾ ಇಲ್ಲ. ಈಗ ಯೋಗರಾಜ್ ಭಟ್ರು ನಮ್ಮ ಶಿವ ಅವ್ರನ್ನ ಹಿಡಿದು ಹೀಗೆ ಇರಬೇಕು, ಎಲ್ಲ ನಮ್ಮ ಹಸಿರು ಕ್ರಾಂತಿ ಆಗ್ಬಿಟ್ಟಿದೆ ಸಿನಿಮಾ ಪೂರ್ತಿ, ಸ್ವಲ್ಪ ಕಲರ್ಫುಲ್ ಆಗಿರ್ಬೇಕು ಅಂತ ಮಾಡಿದ್ದಾರೆ. ಈ ಹಾಡು ನೋಡೋಕೆ ತುಂಬಾ ಖುಷಿಯಾಗೂ ಕಾಣಿಸ್ತಾ ಇದೆ. ಇದೆಲ್ಲ ಏನೇ ಮಾತಾಡಿದ್ರು ಇದರಲ್ಲಿ ಪ್ರಾಮಾಣಿಕ ಪ್ರಯತ್ನ ನಡೆದಿದೆ. ಮೊದಲನೇದಾಗಿ ಯೋಗರಾಜ್ ಭಟ್ರದು ಕತೆ ಬರೆಯೋದು ಅವರೇ, ಆ ಕಷ್ಟ ಅನುಭವಿಸೋರು ಅವರೇ. ಬಿಸಿಲು ಮಳೆ ಎಲ್ಲವನ್ನು ಸಹಿಸಿಕೊಂಡು ಅವರು ಯಾವ ಥರ ಅಂದರೆ, ಖಂಡಿತವಾಗ್ಲೂ ಹೇಳಬೇಕು ಅಂದರೆ, ಅವರು ಮಾತು ಎಷ್ಟು ಮೃದುವಾಗಿರ್ತದೋ ಶ್ರಮ ತುಂಬ ಕ್ರಿಟಿಕಲ್ ಆಗಿರ್ತದೆ. ಮುಂದೆ ಸಿನಿಮಾ ನೋಡಿದಾಗ ತಮಗೆಲ್ಲ ಅರ್ಥವಾಗ್ತದೆ ಯಾವ್ಯಾವ ಜಾಗದಲ್ಲಿ ಹಗಲು ರಾತ್ರಿ ಅಂದೇ ಈ ಹೆಣ್ಮಕ್ಳನ್ನ ಮತ್ತೆ ಸುಮುಖನ್ನ ತುಂಬಾ, ಅದರಲ್ಲೂ ದತ್ತಣ್ಣ ಅವ್ರನ್ನ ಆ ವಯಸ್ಸಿನಲ್ಲಿ ಅವ್ರನ್ನು ಕೂಡ ಬಿಡಲಿಲ್ಲ, ರಂಗಾಯಣ ರಘು ಅವ್ರನ್ನೂ ಬಿಡಲಿಲ್ಲ. ಇವರೆಲ್ಲ ಒಂದು ಟೀಮ್ ಆಗಿ ಈ ಸಿನಿಮಾವನ್ನ ಮಾಡಿದ್ದಾರೆ. ಖಂಡಿತವಾಗ್ಲೂ ಇದು ಪ್ರಾಮಾಣಿಕವಾದ ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಆರ್ಟಿಸ್ಟ್ಗಳಿರ್ಬೋದು, ಡೈರೆಕ್ಟರ್ ಇರ್ಬೋದು, ಮತ್ತೆ ಗಂಗಾಧರ್ ಪ್ರತಾಪ್ ಅವರು ಇರ್ಬೋದು, ನಮ್ಮ ಶಿವು ಅವರು ಇರ್ಬೋದು, ಆರ್ಟ್ ಡೈರೆಕ್ಟ್ರು ಮುರಳಿ ಅವರು ಇರ್ಬೋದು, ಡ್ಯಾನ್ಸ್ ಮಾಸ್ಟ್ರು, ಎಲ್ಲರೂ. ಅದರಲ್ಲಿ ಇನ್ನು ಕೆಲವು ಚಿಕ್ಕ ಪ್ರತಾಪ್ ಅಂತ ಇದ್ದಾರೆ, ಮತ್ತೆ ನಮ್ಮ ವಿಜಯ್ ಅವರು ಇರ್ಬೋದು, ಎಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಇದು ಒಂದು ಜಯ ಗಳಿಸ್ಬೇಕು ಅಂತ ಹೊರಟವ್ರೆ. ಆಶೀರ್ವಾದ ಮಾಡ್ಬೇಕಾಗಿರೋದು ತಾವುಗಳು, ಏನು ಮಾಧ್ಯಮದವರಿದ್ದೀರಿ ತಾವುಗಳು ಮತ್ತೆ ಕನ್ನಡ ಪ್ರೇಕ್ಷಕರು. ಖಂಡಿತವಾಗ್ಲೂ ಇದು 18 ವರ್ಷ ಆದ್ಮೇಲೆ ಇದು ಒಂದು ಹಿಸ್ಟ್ರಿ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ. ಆದರೆ ಕೆಲವರ ಬದುಕು ಹಸನಾಗುತ್ತೆ ಮತ್ತೆ ಅವರ ಒಂದು ಶ್ರಮ ಸಾರ್ಥಕವಾಗುತ್ತೆ ಅನ್ನೋದನ್ನ ನಾನು ಅದು ಇಷ್ಟಪಡ್ತೀನಿ. ನಂದು ಪ್ರೊಡ್ಯೂಸರ್ ಅಷ್ಟೇ, ನಾನು ಪ್ರೊಡ್ಯೂಸರ್ ಆಗಿ ಹಣ ಒಂದು ಹಾಕಿರ್ಬೋದು, ಎಫರ್ಟ್ ಎಲ್ಲನೂ ವೇದಿಕೆ ಮೇಲಿರುವಂಥ ಏನು ಡೈರೆಕ್ಟರ್ ಇರ್ಬೋದು, ಮತ್ತೆ ಕಲಾವಿದರು ಇರ್ಬೋದು, ಏನು ಸಿನಿಮಾ ರಂಗದಲ್ಲಿ ಪ್ರತಿಯೊಬ್ಬರು ಸಣ್ಣ ಪುಟ್ಟ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಅದರಲ್ಲೂ ಗಾಳಿ ಬೆಟ್ಟದಲ್ಲಿರ್ಬೋದು, ಮುರೋಡ್ ಇರ್ಬೋದು, ಮಂಗಳೂರು ಇರ್ಬೋದು, ಎಲ್ಲ ಕಡೆನೂ ಈ ಸಿನಿಮಾ ವಿಭಿನ್ನವಾಗಿದೆ. ಎಲ್ಲೋ ಸ್ಟುಡಿಯೋದಲ್ಲಿ ಸೆಟ್ ಹಾಕ್ಬಿಟ್ಟು ಮಾಡೋದಾದ್ರೆ ಈಸಿಯಾಗಿ ಮಾಡ್ಬೋದು. ಇದೆಲ್ಲ ಶ್ರಮಕ್ಕೆ ಅವ್ರ ಸಾರ್ಥಕ ಸಿಗಲಿ ಅನ್ನೋದ್ರ ಜೊತೆಗೆ ನನ್ನ ಸ್ವಾರ್ಥವೂ ಇದೆ, ನನಗೂ ಚೆನ್ನಾಗಿ ಓಡ್ಲಿ ಅನ್ನೋ ಆಸೆಯಿಂದ ಈ ಒಂದು ವೇದಿಕೆಯಲ್ಲಿ ಮಾತಾಡೋಕೆ ಕಲ್ಪಿಸ್ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
Thank you ಅಣ್ಣ. ಈ ಹಾಡು ಮೊದಲು ಒಂದ್ಸತಿ ಗಂಗಣ್ಣವ್ರ ಆಫೀಸಲ್ಲಿ ನಾನೊಂದು ಸಾಲು ಹೇಳಿದ್ದೆ ಕೃಷ್ಣಪ್ಪಣ್ಣ, ಹೂ ದುಂಬಿಯ ಕಥೆಯ ಬರೆದವನಾರು ಸಿಗಬಹುದೇ? ಅದೇ ನಿನ್ನಂತವನ ಯಾವನ ತಲೆ ಕೆಟ್ಟವ್ನು ಬರ್ದಿರ್ತಾನೆ, ಅವ್ನು ಸಿಕ್ಕರೆ ಏನ್ ಮಾಡಿದೆ ಯಾಕೆ ಹೇಳಿದ್ರು. ಅವ್ರ ಸೆನ್ಸ್ ಆಫ್ ಹ್ಯೂಮರ್ ಮತ್ತು ಅವ್ರ ಧೈರ್ಯ ಯಾವತ್ತೂ ಹಿಂಗೆ ಇರ್ಬೇಕಣ್ಣ, ನಿಮ್ಮ ಮಾತಾಗ್ಲಿ ನಿಮ್ಮ ಧೈರ್ಯ ಆಗ್ಲಿ. Thank you so much.
ಇಲ್ಲ, ನಮ್ಮ ಮಾತು ಮತ್ತೆ ಇದು ಭಟ್ರು, ನಾನು ಡೈರೆಕ್ಟ್ರು, ನಾನು ದೊಡ್ಡ ಎತ್ತರವಾದವರು ಅಂತ ಯಾವತ್ತೂ ನನ್ನ ಮುಂದೆನೂ ಅವ್ರು ಹೇಳ್ಕೊಂಡಿಲ್ಲ.
ಹಾಗೆ
ನಾನು ಪ್ರೊಡ್ಯೂಸರು ಅಂತ ನಾನು ಅವ್ರ ಮುಂದೆ ನೋಡಿಲ್ಲ. ಒಂದು ಕುಟುಂಬ ತರ ಇದ್ದೀವಿ, ಅದಕ್ಕೊಂದು ಸಂತೋಷ ಇದೆ.
ಅಲ್ಲ, ಅದು ಹೂ ದುಂಬಿ ಕಥೆ ಬರ್ದೊಂದ್ ಸಿಕ್ಕರೆ ಏನ್ ಮಾಡ್ತೀನಿ ನನಗೆ ಬ್ಲ್ಯಾಂಕ್ ಆಗ್ಬಿಟ್ಟ. ಹರಿನ್ ಕೇಳೋಣ ಅಂತಿದ್ದೆ, ನನಗೆ ಹರಿಗೆ ತುಂಬಾ ಇಷ್ಟ. ಇದೊಂದು ಡೈಮೆನ್ಷನ್ ಇದೆ ನೋಡಿ ಹರಿ ಅಂತಂದಿದ್ದೆ. ಸೊ ದೊಡ್ಡಮ್ಮ ಅವ್ರ ವೇದಿಕೆ ಬರಬೇಕು. ತುಂಬಾ ಧೈರ್ಯವಾಗಿ ನಾನು ಮೈಕ್ ಇಟ್ಕೊಂಡು ದೊಡ್ಡಮ್ಮ ಅಂತೀನಿ ಅಂದ್ರೆ ಲೆಕ್ಕ ಹಾಕಿ. ಆಡಿಯೋ ಕಂಪನಿಯವರು ಡಿ ಬಿಟ್ಸು ಈ ಕಾರ್ಯಕ್ರಮದ ಮುಖ್ಯ ಭೂಮಿಕೆ ಅವರದೇ. ಹಾಗೆ ಶಿವಣ್ಣ ವೇದಿಕೆ ಬರಬೇಕು. ಮುರಳಿ ಮಾಸ್ಟರ್ ಇದನ್ನ ಇಷ್ಟು ಬ್ರಿಲಿಯಂಟ್ ಆಗಿ ಕೊರಿಯೋಗ್ರಫಿ ಮಾಡಿದಂತಹ ನಮ್ಮ ನಿಮ್ಮೆಲ್ಲರ ಸಾರ್ವಕಾಲಿಕ ಭಾಮೈದ ಮುರಳಿ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆ ಈ ಕಾರ್ಯಕ್ರಮದ ನಿಜವಾದ ನಾಯಕ ಹರಿಕೃಷ್ಣ ವೇದಿಕೆ ಬರಬೇಕು, ಸಂಜಿತ್ ವೇದಿಕೆ ಬರಬೇಕು.
ಅಂತ.
ಸೀನಿಯರ್ ಇರಬೇಕು.
ಸುಮುಖ ಎರಡು ಮಾತು.
ಓಕೆ, ನಮಸ್ಕಾರ. ಹೂ ದುಂಬಿಯ ಕಥೆಯ ಫಸ್ಟ್ ಇವತ್ತಿಂದು 18 ವರ್ಷ ಆಗಿದೆ ಮುಂಗಾರು ಮಳೆಗೆ. ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನವಳೆಂದು. ಅವಾಗ ಈ ಸಾಂಗ್ ತುಂಬಾ ಹಿಟ್ ಆಗಿತ್ತು, ಎಲ್ಲಾರ ಬಾಯಲ್ಲೂ ಇವತ್ತು ಕೇಳ್ತೀವಿ ಅದನ್ನ. ಹಾಗೆ ಹೂ ದುಂಬಿ ಕೇಳೋಕು ನಾನು ಯಾವಾಗ ಗುನ್ಗುಣಿಸ್ತೀನಿ. ಅಂಡ್ ಎಸ್ಪೆಷಲಿ ಸಂಜಿತ್ ಹಾಡಿರೋದು ನನಗೆ ಎಷ್ಟು ಖುಷಿ ಅಂದ್ರೆ, ನಾವಿಬ್ರು ಮೊನ್ನೆ ಒಂದು ರೆಕಾರ್ಡಿಂಗ್ ಬಂದಾಗ ಫೋಟೋಸ್ ತಗೊಂಡಿದ್ವಿ. ಎಲ್ಲಾರು ಹೇಳ್ತಾರೆ, ಇಬ್ರು ಒಂದೇ ತರ ಕಾಣ್ತಿರಲ್ಲ, ಟ್ವಿನ್ಸ್ ತರ ಕಾಣಿಸ್ತಿರಲ್ಲ ಅಂತ. Separated in KC General Hospital ಅಂತ. ನೀವು ಸೀರಿಯಸ್, ನಂಗೆ ತುಂಬಾ ಖುಷಿ ಕೊಡ್ತು. ಒಂದು ಸಂಜಿತ್ ಹಾಡೋದು ಈ ಸಚ್ ಅ ಟ್ರೆಂಡ್ ಇವತ್ತಿನ ಟೈಮಲ್ಲಿ. ಎಲ್ಲಾ ಹುಡುಗಿಯರು, ಎಲ್ಲಾ ಯಂಗ್ ಹುಡುಗರು, they love his voice. ಆಮೇಲೆ ಇದು ನಮ್ ಕನ್ಸು, ನನ್ನ ಏಜ್ ಗ್ರೂಪ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ನನಗೆ ಅನ್ಸಿತ್ತು. ಇದು ಯಾವಾಗ್ಲೂ ಅನ್ಸಿತ್ತು. ಸರ್ಗೂ ಒಂದ್ಸಲ ಹೇಳಿದೆ, ಸರ್, ಸಂಜಿತ್ ಹಾಡಿದ್ರೆ ತುಂಬಾ ಚೆನ್ನಾಗಿತ್ತು ನನಗೆ ಅಂತ. ಅದು ಹಂಗೆ ಆಯ್ತು, ಒಂಥರ ಮ್ಯಾನಿಫೆಸ್ಟೇಷನ್ ಅದು. I am so glad you are part this. Moreover, Hari sir ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ ಹಾಡನ್ನ. It's so youthful. ಮತ್ತೆ ಎಲ್ಲರೂ ಪ್ರೀತಿ ಮಾಡ್ಬೇಕು ಅಂತ ಅನ್ಸುತ್ತೆ. ಅಫ್ಕೋರ್ಸ್ ಸರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಈ ಹಾಡು I hope it becomes a huge success. ಈ ಕೃಷ್ಣಪ್ಪ ಅವ್ರು ಸಿನಿಮಾ ಮಾಡ್ತಾರೆ ಅಂದ್ರೆ ಅದು ರೆಕಾರ್ಡ್ ಬ್ರೇಕಿಂಗ್ ಆಗೇ ಆಗುತ್ತೆ ಯಾವಾಗಲೂ. ನಾವು ನೋಡಿದೀವಿ ಮುಂಚೆ, ಮುಂದೆನೂ ಹಿಂಗೆ ಆಗುತ್ತೆ. Thank you D Beats ma'am, Shailaja ma'am, for this platform. ಇನ್ನು ತುಂಬಾ ಮಾತುಗಳಿದೆ, ಅದು ಮುಂದೆ ಬರ್ತಾ ಬರ್ತಾ ನಾನು ಮಾತಾಡ್ತೀನಿ. Thank you, thank you for your time. Press Murali sir, master, ನಮ್ಮ master so good. Thank you master. ತುಂಬಾ ಕಾಟ ಕೊಡ್ತೀನಿ ಮಾಸ್ಟರ್ಗೆ, but thank you so much for everything.
ಇನ್ನಿಬ್ಬರನ್ನ ನೆನೆಲೇಬೇಕು. ಛಾಯಾಗ್ರಾಹಕ ಸಂತೋಷ್ ಪಾತಾಜೆ ಮತ್ತೆ ಶಿವಕುಮಾರ್ ಕಡ್ಡಿ ಅಂತ ನಾವು ಕರೆಯೋದು, ಆರ್ಟ್ ಡೈರೆಕ್ಟರ್. ಅವರಿಬ್ಬರ ಕಾಂಟ್ರಿಬ್ಯೂಷನ್ ನೀವು ಹೋಗ್ತಾ ಹೋಗ್ತಾ ನೋಡಬಹುದು ಸಿನಿಮಾದಲ್ಲಿ. ಅವರಿಬ್ಬರು ಮಹನೀಯರ ಶ್ರಮ ಈ ಹಾಡಿಗೆ ಸಿಕ್ಕಾಪಟ್ಟೆ ಇತ್ತು. ಅವರಿಬ್ರು ಕಾರಣಾಂತರಗಳಿಂದ ಇವತ್ತು ಇಲ್ಲ, ಜೊತೆಗೆ ಶೂಟಿಂಗ್ಗಳಲ್ಲಿ ಇದ್ದಾರೆ. ಅವರ ಪರವಾಗಿ ಮುರಳಿ ಎರಡು ಮಾತಾಡಬೇಕು. ಮೈಕ್ ಹಿಡ್ಕೊಂಡೇ ಬಂದ್ಬಿಟ್ಟೇನೆ ಅಲ್ಲಿಂದ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಯೋಗರಾಜ್ ಭಟ್ ಸರ್ಗೆ ತುಂಬಾ ಖುಷಿ ವ್ಯಕ್ತ ಇದು ಮಾಡಿಸ್ತೀನಿ. ಯಾಕಂದ್ರೆ ನಾನು ಮನಸಾರೆ ಆಗಿರ್ಬೋದು, ಪಂಚರಂಗಿ ಆಗಿರ್ಬೋದು, ಡ್ರಾಮಾ, ಈ ಎಲ್ಲ ಹಾಡುಗಳಿಗೆ ನನಗೆ ಬಹಳ ಅವಕಾಶಗಳು ಕೊಟ್ಟಿದ್ದಾರೆ ನನಗೆ. ಅದಾದ್ಮೇಲೆ ಈಗ ತುಂಬಾ ಈಗ ಈ ಸಿನಿಮಾದಲ್ಲಿ ನನಗೆ ಒಳ್ಳೆ ಅವಕಾಶ ಸಿಕ್ಕಿದೆ. ಈ ಸಿನಿಮಾದಲ್ಲಿ ನನಗೆ ಈ ತರ ಒಂದು ಡುಯೆಟ್ ಸಾಂಗ್ ಮಾಡೋದಕ್ಕೆ.
ನನಗೆ ಹರಿ ಸರ್ ಜೊತೆಗೆ ಅವ್ರು ಮಾಡಿರೋ ಸಾಂಗ್ಸ್ಗಳು ಎಷ್ಟು ಹಾಡುಗಳಿದೆ ಅಷ್ಟಕ್ಕೆ ನಂದು ಕೊರಿಯೋಗ್ರಫಿ ಒಳ್ಳೊಳ್ಳೆ ಅವರ ಮ್ಯೂಸಿಕ್ ಇಂದ ನನ್ನ ಹಾಡು ಕೊರಿಯೋಗ್ರಫಿ ಸಾಂಗ್ಸ್ಗಳು ಬಹಳ ಚೆನ್ನಾಗಿ ಆಗಿದೆ ಅನ್ನೋದು ಒಂದು ಖುಷಿ ನನಗೆ. ಹರಿ ಸರ್ ತುಂಬಾ thanks. ಆಮೇಲೆ ಯೋಗರಾಜ್ ಭಟ್ ಸರ್ ತುಂಬಾ thank you. ನಮ್ಮ ಸಂಜಯ್ ಹೆಗ್ಡೆ ಸರ್ಗೂ ಅಷ್ಟೇನೆ, ಅವ್ರ ಹಾಡುಗಳು ಬಹಳ ಬಹಳ ಹಿಟ್ ಆಗ್ತವೆ. ಅದ್ರಲ್ಲಿ ಇದು ಈ ಸಾಂಗು ದೊಡ್ಡ ಹಿಟ್ ಆಗುತ್ತೆ. ನನ್ ಖುಷಿಯಾಗಿದೆ ಅಂದ್ರೆ ನಮ್ ಸರ್ ಪ್ರೊಡ್ಯೂಸರ್ ಸರ್ ನನ್ನ ಹೆಸರು ಹೇಳಿದ್ರಲ್ಲ, ಬಹಳ ಖುಷಿ ಆಗೋಯ್ತು. ಯಾಕೆಂದ್ರೆ ಅಷ್ಟಾಗಿ ಗೊತ್ತಿರೋದಿಲ್ಲ ಆ ಕೊರಿಯೋಗ್ರಾಫರ್ ಹೆಸರುಗಳು, ಬಟ್ ಸರ್ ಹೆಸರು ಹೇಳಿ ನಮ್ಮ ಹೆಸರು ಹೇಳೋದಂದ್ರೆ ಓಕೆ ಈ ಸಾಂಗ್ ಒಂದ್ ಮಟ್ಟಿಗೆ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಖುಷಿ ಆಯ್ತು. ನಮ್ ಗಂಗಣ್ಣ ನಮ್ಮ ಏರಿಯಾ ಹುಡುಗ ಇವನು, ಕೊಡ್ಬೇಕು ಈ ಸಾಂಗ್ಗಳು ಅಂತ ಹೇಳಿ ನನಗೆ ಇದು ಮಾಡ್ಕೊಟ್ರು. ಆಮೇಲೆ ಪ್ರತಾಪಣ್ಣ thank you. ನಮ್ಮ ಹೀರೋ ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸಾಂಗ್ ಅಲ್ಲಿ, ಬಹಳ ಖುಷಿ ಆಯ್ತು ನಿಜವಾಗ್ಲೂ. ಯಾಕಂದ್ರೆ ಈ ಸಾಂಗ್ ಮಾಡ್ಬೇಕಂದ್ರೆ ನಿಮಗೆ ಆ ಬ್ಲಾಕ್ಸ್ ಗಳಾಗಿರ್ಬೋದು, ಆಮೇಲೆ ಪ್ರತಿಯೊಂದೂ ನಾವು ಒಂದ್ ಸೆಟ್ಟಲ್ ಮಾಡೋದು ಬಹಳ ಕಷ್ಟ ಇದೆ, ಸಾಂಗ್ಸ್ ಮಾಡೋದು, ನಾಲ್ಕು ಗೋಡೆ ಮಧ್ಯದಲ್ಲಿ ಮಾಡೋದು. ಬಟ್ ಅದನ್ನ ಕ್ರಿಯೇಟಿವಿಟಿ ಆಗಿ ಮಾಡ್ಕೊಂಡು ಮಾಡಿದ್ವಿ, ಬಹಳ ಖುಷಿ ಆಯ್ತು ನನಗೆ. ಇದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದು ಪತಾಜಿ ಅವರು, ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಬಹಳ ತುಂಬಾ ಸಪೋರ್ಟಿವ್ ಆಗಿದ್ರು ನನಗೆ ಪತಾಜಿ ಅವರು. ಅವರ ಆ ಫ್ರೇಮಿಂಗ್ಸ್ ಇಂದಾನೆ ಅದ್ಭುತ ಕಾಣ್ತಾ ಇರೋದು ಇದೆಲ್ಲ. ಹಾಗೂ ನಮ್ಮ ಶಿವು ಆ director, thank you ಎಲ್ರಿಗೂ. ಈ ಸಾಂಗ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋ ನನ್ನದು ಒಂದು ನಂಬಿಕೆ. Thank you sir ಎಲ್ರಿಗೂ. ಗಡ್ಡಾಜಿ ನಿಮಗೂ ಅಷ್ಟೇ thank you. ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀರಾ ಈ ಸಾಂಗ್ಗೆ ಪ್ರತಿಯೊಂದು. ಸರ್ 3 ದಿವಸ ಸರ್. ಇಲ್ಲ ಸರ್, ಸಾಂಗ್ ಇದನ್ನ ಅಂದ್ರೆ ಸಾಂಗ್ ಕೊಟ್ರು ನಮಗೆ, ಆ ಲಿರಿಕ್ಸೇ ಹಂಗಿದೆ ಸರ್. ಪ್ರತಿಯೊಂದನು ಕನ್ನಡಿಯಲ್ಲಿ ಚುಂಬಿಸುವೇನು ಅಂತ ನಾವು ಬರೀ ಕನ್ನಡಿ ತೋರಿಸಿದ್ರೆ ಚೆನ್ನಾಗಿರಲ್ಲ, ಆ ಚುಂಬನ ಹೇಗಿರ್ಬೇಕು ಅಂದ್ರೆ ಒಂದ್ ಪರದೆ ಮೇಲೆ ಇರ್ಬೇಕು ಅನ್ನೋದು ಒಂದೊಂದು ಥಿಂಕ್ ಇತ್ತು ನನಗೆ ಆ ತರದಲ್ಲಿ. ಆದ್ರೆ ಒಂದೊಂದು ಎಲಿಮೆಂಟ್ಸ್ ಗಳು ತಗೊಂಡು ಒಂದೊಂದು ಶಾರ್ಟ್ಗೂ ಒಂದೊಂದು ಲೈನ್ಗೂ ಒಂದೊಂದ್ ತರ ಫೀಲ್ ಮಾಡ್ಕೊಂಡು ಇಟ್ಕೊಂಡ್ವಿ ನಾವು ಅದನ್ನ. ಆಮೇಲೆ ಪ್ಯಾಂಥರ್ ಇರೋದ್ರಿಂದ ನಾವು ಈಸಿಯಾಗಿ ಅದನ್ನ ಕನ್ವರ್ಟ್ ಮಾಡ್ಕೊಂಡ್ವಿ ನಾವು ಇದ್ರಲ್ಲಿ. ಇದ್ರಲ್ಲಿ 2 ಸಾಂಗ್ ಮಾಡಿದ್ದೀನಿ. ಇದು ಡುಯೆಟ್ ಸಾಂಗ್, ಇನ್ನೊಂದು ಸಾಂಗ್ ಬಂದು
ತುರ್ರಾ ಅಂತ ಅದ್ರ ಹೆಸರು.
ತುರ್ರಾ ಅಂತ ನಮ್ ಇನ್ನೊಂದು ಹೀರೋಯಿನ್ ಇದ್ದಾರೆ ಆ ಸಾಂಗ್ ಅಲ್ಲಿ, ಅದು ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್. ಅದು ಒಂದು ಟ್ರೈಬಲ್ ಸಾಂಗ್. Thank you.
ಈಗ ಒಂದೇ ಏರಿಯಾದವರಾದಂತಹ ಶ್ರೀಯುತ ಮುರಳಿ ಅವರು, ಶ್ರೀಯುತ ಗಂಗಾಧರ್ ಅವರು ಮತ್ತೆ ಶ್ರೀಯುತ ಇತಾಪಿ ಅವರು ಒಂದೇ ಕಡೆ ನಿಂತ್ಕೊಂಡು ಗಂಗಾಧರ್ ಅವರು ಮಾತಾಡಬೇಕಾಗಿ ಕಳಕಳಿಯ ಪ್ರಾರ್ಥನೆ.
ಎಲ್ರಿಗೂ ನಮಸ್ಕಾರ. ಇವತ್ತು 18 ವರ್ಷ ಆಗಿದೆ ಅಂದ್ರೆ ನನಗೂ ನಂಬಕ್ಕಾಗ್ತಾ ಇಲ್ಲ. ಎಲ್ಲರೂ ಹೇಳ್ತಾ ಇದ್ರು ಈಗ ಹೀಗೆ ಇದ್ದೀರಾ 18 ವರ್ಷದಿಂದಾನೆ ಅಂತ. ಈಗಲೂ ಕೂಡ ನನ್ಗೆ ಮುಂಗಾರು ಮಳೆ ಗಂಗಾಧರ್ ಅಂದ್ರೆ ಕೆಲವರು ಹೇಳಿದ್ರು ಸರ್.
ಯಾರನ್ನ ಹೇಳಿದ್ದು?
ಟಿ ಶರ್ಟ್ ಬೇರೆ ಕೊಟ್ಟಿದ್ದೀರಲ್ಲ ಅದಕ್ಕೆ.
20 ವರ್ಷ ಕಟ್ಟಾಗೋಯ್ತು.
18 ವರ್ಷದಿಂದ ಯೋಗರಾಜ್ ಭಟ್ರ ಜೊತೆ 18 ವರ್ಷದ ಹಿಂದೆ ಹೇಗೆ ನಾವು ಕೆಲಸ ಮಾಡಿದ್ವಿ, ಈಗ ಇನ್ನೂ ಅವರು ಕೂಡ ಹೆಂಗಾಗಿದ್ದಾರೆ, ಇನ್ನೂ ಆಕ್ಟಿವ್ ಆಗಿದ್ದಾರೆ. 1:30 ಕರೆಕ್ಟಾಗಿ ಊಟ ಬೇಕು ಅವ್ರಿಗೆ ಅಷ್ಟೇ. ಫಸ್ಟು 18 ವರ್ಷದ ಹಿಂದೆ, ಈಗ 5 ಗಂಟೆ ಊಟ ಮಾಡೋದು ಅವರು, ಬೆಳಗ್ಗೆ 12 ಗಂಟೆ ಟಿಫನ್ ಮಾಡ್ತಾರೆ. ಹಾಗೆ ಈ ಸಿನಿಮಾಗೂ ಕೂಡ ಇವತ್ತು ಒಳ್ಳೆ ಹಾಡು ಬಿಡುಗಡೆ ಆಗಿದೆ. ಅವತ್ತಿಂದ 18 ವರ್ಷದಿಂದನೂ ಕೂಡ ನೀವು ತುಂಬಾ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಿ. ಏಕೆಂದ್ರೆ ಇವಾಗ ಏನ್ ಲಿರಿಕ್ಸು, ಏನ್ ಮ್ಯೂಸಿಕ್ಕು, ಹರಿ ಸರ್ ಏನ್ ಮಾಡಿದ್ದಾರೆ, ಏನ್ ಮೇಕಿಂಗ್ ಮಾಡಿದೀವಿ ಅಂತಲ್ಲ, ನೀವೇ ಪ್ರಮುಖ ಕಾರಣಕರ್ತರು. ಏಕೆಂದ್ರೆ ಇದನ್ನ ಮನೆ ಮನೆಗೆ ರೀಚ್ ಮಾಡಿಸೋದು, ಎಲ್ರಿಗೂ ರೀಚ್ ಮಾಡಿಸೋದು ನೀವು ಅಂತ ಪ್ರಮುಖರು ಅಂತ ತಿಳ್ಕೊಂಡಿದ್ದೀನಿ. ಇದಕ್ಕೋಸ್ಕರ ಕೂಡ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಮಾತು ಮುಗಿಸ್ತೇನೆ. Thank you.
ಹಾಗೆ ನಾನು ವಾಸಣ್ಣಂಗೆ ಮತ್ತೆ ಶ್ಯಾಮ್ಗೆ ವೈಯಕ್ತಿಕವಾಗಿ ನಮಸ್ಕಾರ ಮಾಡೋದಕ್ಕೆ, ಅದು ಮುಂಗಾರು ಮಳೆಯ 18ನೇ ಹುಟ್ಟುಹಬ್ಬದ ದಿವಸ. ಯಾಕಂದ್ರೆ ಅವತ್ತು ಇದೇ ತರ ಯಾವುದೋ ಒಂದು ಕಾರಣಕ್ಕೆ ಸಿಕ್ಕಿದ್ವಿ ನಾವು ಮುಂಗಾರು ಮಳೆ ರಿಲೀಸ್ ದಿವಸ. ಇವತ್ತು ಅವ್ರು ಇಲ್ಲಿದ್ದಾರೆ. ಹಾಗೆ ಮತ್ತೆ ತುಂಬಾ ಹೊಸ ಮುಖಗಳಿದಾವೆ, ಯಾರಾದ್ರೂ ಇದ್ರೆ ಬೇಜಾರು ಮಾಡ್ಕೋಬೇಡಿ. ನಿಮ್ಗೆಲ್ಲರಿಗೂ ನನ್ನ ನಮಸ್ಕಾರ. ಈಗ ಡಿ ಬೀಟ್ಸ್ ಪರವಾಗಿ ದೊಡ್ಡಮ್ಮನವ್ರು ಮಾತಾಡ್ಬೇಕು, ಶೈಲಜಾ ನಾಗೂರ್.
Yograj Bhat Harikrishna ಕಾಂಬಿನೇಷನ್ ವೈಯಕ್ತಿಕವಾಗಿ ಡಿಬೀಟ್ಸ್ ಅನ್ನೋದನ್ನ ಪಕ್ಕಕ್ಕಿಟ್ಟು ನನಗೆ ತುಂಬಾ ಇಷ್ಟ. ಅವ್ರ ಕಾಂಬಿನೇಷನ್ ಸಾಂಗ್ಸ್ ತುಂಬಾ ತುಂಬಾ ಯಾವಾಗ್ಲೂ, I mean, ಅದು ಇಮಿಡಿಯೇಟ್ ಆಗಿ ಫಸ್ಟ್ ಟೈಮ್ ಕೇಳಿದಾಗ್ಲೇ ಇಷ್ಟ ಆಗುವಂತ ಸಾಂಗ್ಸ್ ಕೊಟ್ಟಿರುವ ಕಾಂಬಿನೇಷನ್. ಜೊತೆಗೆ ನಮ್ಮ ಸಂಜಿತ್ ಹೆಗ್ಡೆ ಅವರ ವಾಯ್ಸ್, ಅದು it has added, ಅದು ಮೇಲ್ ಕ್ರೀಮ್ ಕೋಟಿಂಗ್ ತರ ತುಂಬಾ ಚೆನ್ನಾಗಿದೆ. ಈ ನಾನು ಯಾರ್ಯಾರಿಗೆ ಡಿ ಬೀಟ್ಸ್ ಮುಖಾಂತರ ನಾವು ಏನ್ ಡಿ ಬೀಟ್ಸ್ ಇಂದ ಡಿಸ್ಟ್ರಿಬ್ಯೂಷನ್ ಮಾಡಿರ್ತೀವಿ, ಯಾವ್ಯಾವ ಪ್ಲಾಟ್ಫಾರ್ಮ್ಸ್ಗೆ ನಾವು ಕಳ್ಸಿದ್ವೋ, ಈ ಹಿಂದೆ ಕೇಳಿಸಿದ್ವೋ, ಎಲ್ಲರೂ ತುಂಬಾ ಪಾಸಿಟಿವ್ ಆಗಿ ಹೇಳಿದ್ರು and that gave us more energy. So further ಎಲ್ಲ ಸಾಂಗ್ಸು ಅದೇ ನಿಟ್ಟಲ್ಲಿ ಇರತ್ತೆ ಅಂತ ನಂಬಿದ್ದೀನಿ. ಎಲ್ಲ ಮಾಧ್ಯಮ ಮಿತ್ರರು ಸಾಂಗ್ ಅನ್ನ, ಸಿನಿಮಾನ ಜನಕ್ಕೆ ತಲುಪಿಸಿ, ಹೆಚ್ಚು ಹೆಚ್ಚು ಜನ ಇದನ್ನ ಶೇರ್ ಮಾಡಿ. ಅಂಡ್ ಯಂಗ್ಸ್ಟರ್ಸ್ ಸುಮುಖ ಮತ್ತೆ, ಸಾರಿ, ನಂಗೆ ಆ ಇಬ್ರು ಹುಡುಗಿಯರ ಹೆಸರು ಗೊತ್ತಿಲ್ಲ, Rashika and Anjali.
Rashika Shetru, Anjali.
So I wish you all the very best. Sumukha ನಮ್ ಹುಡುಗ, ಅವನ ಅಮ್ಮ Nandita was my college mate. So I wish you all the best. ನಿನ್ನನ್ನು ದೊಡ್ಡ ಸೂಪರ್ ಸ್ಟಾರ್ ಆಗಿ ನೋಡ್ಬೇಕು ಅಂತ ಆಸೆ ಇದೆ ಕಣೋ. ಯಾ, ನಮಸ್ತೆ.
ಹಾಗೆ ಇನ್ನೊಬ್ಬ ನಿಲಯದ ಕಲಾವಿದರು ಸೂರಜ್ ಅವರು ವೇದಿಕೆ ಬರ್ಬೇಕು. ಅವನು ಅವಾಗಿಂದ ಹುಡುಕ್ತಿದ್ದೀನಿ, ಕಾಣಿಸ್ತಾ ಇಲ್ಲ.
ಶಿವಣ್ಣ, ನಾವು ಕರೆಯೋದು ಶಿವಧ್ವಜ್ ಅವ್ರನ್ನ ಶಿವಣ್ಣ ಅಂತ. ಎರಡು ಮಾತು.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷಕ್ಕೆ ಇನ್ನೇನು 3 ದಿನ ಬಾಕಿ ಇದೆ. ಈ ಹೊಸ ವರ್ಷದಲ್ಲಿ ಒಂದು ಹೊಸ ರೀತಿಯ ಹೊಸ ಅಲೆಯ ಒಂದು ಅದ್ಭುತವಾದ ಸಿನಿಮಾ ಬರ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಈ ಸಿನಿಮಾಕ್ಕೆ ಕಷ್ಟಪಟ್ಟಿರೋದನ್ನ ನೋಡಿದಾಗ ಈ ಸುಮುಖ್ ಅಂಡ್ ಇಬ್ಬರು ಹೀರೋಯಿನ್ಸ್ಗಳು ನಾನು ಕಣ್ಣಾರ ನೋಡಿದ್ದೀನಿ. 24 ಗಂಟೆನೂ ಸಮುದ್ರ ಒಳಗಡೆ ಬಿದ್ದಿದ್ರು. ಆ ಸ್ಯಾಂಡ್ಗಳೆಲ್ಲ ಕಿವಿ ಒಳಗಡೆ ಎಲ್ಲ ಹೋಗಿತ್ತು. ಬಹಳ ಕಷ್ಟಪಟ್ಟಿದ್ದಾರೆ ಎಲ್ಲಾ ರೀತಿಯಲ್ಲೂ, ಎಲ್ಲಾ ಟೆಕ್ನಿಷಿಯನ್ಸು, ನಿರ್ದೇಶಕರು, ಎವ್ರಿಬಡಿ. ಈ ಸಿನಿಮಾದ ಮೂಲ ಉದ್ದೇಶ ಒಂದು ಒಳ್ಳೆ ಸಿನಿಮಾ ಕೊಡ್ಬೇಕು ಅನ್ನೋದು. ಆ ಉದ್ದೇಶನೇ ಚೆನ್ನಾಗಿದೆ ಅಂದಾಗ ಆಟೋಮೆಟಿಕಲಿ ಒಂದು ಒಳ್ಳೆ ಸಿನಿಮಾ ಬರುತ್ತೆ. ಅದು ಹೊಸ ವರ್ಷಕ್ಕೆ ಬರ್ತಾ ಇದೆ. ಅದರಲ್ಲೂ ಕೂಡ ನಾವು ಕನ್ನಡಕ್ಕೆ ಒಳ್ಳೆ ಕಲಾವಿದರನ್ನ ಆಯ್ಕೆ ಮಾಡೋದು, ಆಮೇಲೆ ಒಳ್ಳೆ ಕಲಾವಿದರನ್ನ ಹುಟ್ಟು ಹಾಕೋದು ಒಂದಿದೆ ಅಲ್ವಾ, ಅದು ಬಹಳ ಕಷ್ಟದ ಕೆಲಸ. ಯಾಕಂದ್ರೆ ಹೊಸೊಬ್ರದ್ದು ಸಿನಿಮಾಗಳು ಬರುತ್ತೆ, ಅದನ್ನ ಹೊಸ ರೀತಿಯಲ್ಲಿ ಮಾಡುವಂತ ನಿರ್ದೇಶಕರು ಒಂದು ಒಳ್ಳೆ ಕತೆ, ಆಮೇಲೆ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಅದನ್ನ ಡೆಲಿವರಿ ಮಾಡೋದಕ್ಕೆ ಅಂತ ಒಂದು ಅವಕಾಶ ಈ ಸುಮುಖನಿಗೆ ಮತ್ತೆ ಅವರಿಬ್ಬರಿಗೆ ಸಿಕ್ಕಿದೆ ಅಂತ ನಂಗೆ ಬಹಳ ಖುಷಿ ಆಗ್ತಿದೆ. ಒಬ್ಬ ಕಲಾವಿದನಾಗಿ ನಾನು ಹ್ಯಾಪಿ. ಯಾಕಂತ ಹೇಳಿದ್ರೆ ಇವರು ಖಂಡಿತವಾಗ್ಲೂ ಮುಂದಿನ ವರ್ಷ ಕನ್ನಡ ಚಿತ್ರರಂಗನ ಆಳ್ತೀರಿ ನೀವೆಲ್ಲ. ಅದಕ್ಕೆಲ್ಲ ಕಾರಣಕರ್ತರು ಆಯ್ಕೆ ಮಾಡಿದಂತ ನಿರ್ದೇಶಕರು. ಯಾಕಂತ ಹೇಳಿದ್ರೆ ಒಬ್ಬರು ನಿರ್ದೇಶಕರಿಗೆ ಮಾಮೂಲು ಕಮರ್ಷಿಯಲ್ ಆಗಿ ಏನು ಮಾರ್ಕೆಟಿಂಗ್ ಮಾಡುವವ್ರನ್ನ ಸೇಲೇಬಲ್ ಪ್ರಾಪರ್ಟಿ ಅಂತಾರೆ ನಮ್ಮ ಬಿಸ್ನೆಸ್ ಅಲ್ಲಿ. ಆ ಸೇಲೇಬಲ್ ಪ್ರಾಪರ್ಟಿಯನ್ನ ಇಟ್ಕೊಂಡು ಸಿನಿಮಾ ಮಾಡೋದಕ್ಕಿಂತಲೂ ಹೊಸ ಕನ್ನಡಿಗರನ್ನ ಹುಟ್ಟಾಕುವಂತ ಒಂದು ಕೆಲಸ ಮಾಡಿದ್ರಿ ನಿರ್ದೇಶಕರೇ, ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ. ಆಮೇಲೆ ಮ್ಯೂಸಿಕ್ ಬಗ್ಗೆ ಹೇಳ್ಬೇಕಂದ್ರೆ ಹರಿಕೃಷ್ಣ ಸರ್ ಯಾವತ್ತೂ ಅಷ್ಟೇ ಅದ್ಭುತವಾಗಿ ಮಾಡ್ತಾರೆ. ಅಂಡ್ ಇದ್ರ ಜೊತೆ ಇಲ್ಲಿ ಇಡೀ ಪ್ರೊಡಕ್ಷನ್ ನ ಒಬ್ಬ ಪ್ರೊಡ್ಯೂಸರ್ ಹೇಳಿದ್ದು ಮಾತುಗಳು ಕೇಳಿದಾಗಲೇ ಗೊತ್ತಾಗುತ್ತೆ ಅವರ ಆಸೆ ಏನು ಅಂತ. ಕೃಷ್ಣಪ್ಪ ಅವರು ಅಷ್ಟು ಒಳ್ಳೆ ಪ್ರೊಡಕ್ಷನ್ ಮಾಡಿ ಹೊಸಬ್ರು ಸಿನಿಮಾಕ್ಕೆ ಯಾಕೆ ಖರ್ಚು ಮಾಡ್ಬೇಕು ಅನ್ನೋದನ್ನ ಅಂದ್ಕೊಂಡೇ ಇಲ್ಲ. ಅಷ್ಟು ರೀತಿಯಲ್ಲಿ ಬೇಕಾಗಿರುವ ಎಲ್ಲ ಟೆಕ್ನಿಕಲ್ ಪ್ರೊವೈಡ್ ನ ಮಾಡಿದ್ದಾರೆ ಗಂಗಾಧರ್ ಮತ್ತೆ ನಮ್ಮ ಪ್ರತಾಪ್ ಅವರು. ಎಲ್ಲ ಪ್ರೊಡಕ್ಷನ್ ಟೀಮ್ ಯಾವುದು ಕೇಳಿದ್ರು ಇಲ್ಲ ಅಂತ ಅಲ್ಲಿ ಏನೂ ಇರ್ಲಿಲ್ಲ, ಎಲ್ಲವೂ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇಷ್ಟು ಒಳ್ಳೆ ಸಿನಿಮಾ ಬಂದಿದೆ. ಅಂಡ್ ಸಂತೋಷ್ I Pataji ಅವರ ಹೆಸರು ಹೇಳ್ಬೇಕಾಗುತ್ತೆ, ಅದ್ಭುತವಾದ ಫೋಟೋಗ್ರಫಿ ಮಾಡಿದ್ದಾರೆ. ಅಂಡ್ ಮುರಳಿ ಸರ್ ಸಖತ್ತಾಗಿತ್ತು, ಸೂಪರ್ ಆಗಿತ್ತು. ಸೊ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ ಈ ಸಿನಿಮಾಕ್ಕೆ. ಇನ್ನು ಬೇಕಾಗಿರೋದು ಕನ್ನಡಿಗರ ಪ್ರೀತಿ. ಈ ಖಂಡಿತ ಈ ಸಿನಿಮಾ ನೋಡಿದಾಗ, ಇದರ ವಿಶೇಷವನ್ನು ನೋಡಿದಾಗ ಇದು ಮುಂದಿನ ವರ್ಷ ದೊಡ್ಡ ಒಂದು ಜಯಬೇರಿ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ, ಮತ್ತಷ್ಟು ಕಲಾವಿದರನ್ನ ಹುಟ್ಟಾಕುವಂತಹ ಒಂದು ಶಕ್ತಿ ನಿಮಗೂ ಇರ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. Thank you.
ಎಲ್ರಿಗೂ ನಮಸ್ಕಾರ. ಸೊ ಸಂಡೇ ಬೆಳಿಗ್ಗೆ ಒಂದು ಫಸ್ಟ್ ಸಾಂಗ್ ನೋಡಿದೆ, ತುಂಬಾ ಒಂಥರ ಟೆನ್ಷನ್ ಆಯ್ತು. ಒಂದು ಮೂರು ಜಾಗದಲ್ಲಿ ಒಂಚೂರು ಬೇಜಾರಾಯ್ತು, ಏನ್ ಕಿಸ್ ಕೊಟ್ಟಿದ್ದಾರೆ ಚೆನ್ನಾಗಿ, ಅದು ನೋಡಿ ಒಂಚೂರು ಒಂಚೂರು ಬೇಜಾರಾಯ್ತು ನನಗೆ. ಅದು ಎಲ್ಲರಿಗೂ ಅಂದ್ರೆ ಕಾರು ಬೋನೆಟ್ ಮೇಲೂ ಕೊಟ್ಟಿದ್ದಾರೆ, ಚೆನ್ನಾಗಿತ್ತು. ಬಟ್
ಬೇಜಾರು ಯಾಕಬೇಕು?
ಬೇಜಾರು ನೋಡಿ ಸರ್, ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತೀವಿ ನಾವು, ನಮ್ಗೆ ಒಂದು ಈ ತರ ಚಾನ್ಸೇ ಇಲ್ಲ ಸರ್,
ಬರಗಾಲ.
ಎಲ್ಲೋದ್ರು ಚಾನ್ಸ್ ಕೊಡೋದು. ಸೊ ನಾನು ಕೂತ್ಕೊಂಡು ಅದೇ ಯೋಚನೆ ಮಾಡ್ತಿದ್ದೆ, ನೆಕ್ಸ್ಟ್ ಆದ್ರೆ ಹೀರೋನ್ ಆಗ್ಬೇಕು ಅಂತ. ಅದು ಹೀರೋನ್ ಆದ್ರೆ ನಾನು ಫಸ್ಟ್ ಸಾಂಗ್ ಮುರಳಿ ಸರ್ಗೆ ಕೊಡೋದು, ಯಾಕಂದ್ರೆ ಅವ್ರು ಕಿಸ್ ಕೊಡು ಸರ್ ಅದಕ್ಕೆ. ಸೊ ಫಸ್ಟ್ ಆಫ್ ಆಲ್ ನಾನು thanks ಭಟ್ರು ಸರ್ಗೆ ಹೇಳ್ಬೇಕು, ಯಾಕಂದ್ರೆ ಒಂದು ಅವಕಾಶ ಕೊಟ್ಟಿದ್ದಾರೆ ನನಗೆ. ಸೊ ಅವ್ರು ಯಾವುದೇ ಸಿನಿಮಾ ಮಾಡಿದ್ರು ನಮ್ಮ ಕಾಮಿಡಿ ಕಿಲಾಡಿ ಶೋ ಇಂದ ಪ್ರತಿ ಆರ್ಟಿಸ್ಟ್ ನ ಹಾಕ್ತಾರೆ ಅವರು. ಸೊ thank you sir ನಿಮ್ಗೆ. ಸೊ ನಿಮ್ಮಿಂದ ಈ ಅವಕಾಶ. ಹಾಗೇನೆ ಕೃಷ್ಣಪ್ಪ ಸರ್ ಮತ್ತೆ Gangadhar sir, thank you so much. Gangadhar sir ಅಂತೂ ತುಂಬಾ ಚೆನ್ನಾಗಿ ನೋಡಿದ್ದಾರೆ ನಮ್ಮನ್ನ ಸಂಜೆ ಮೇಲೆ. ಅಂದ್ರೆ ತಪ್ಪು ಅಂದ್ರೆ ಡೈಲಿ ನಮ್ಗೆ ನಾನ್ ವೆಜ್ ಸೆಟ್ ಅಲ್ಲಿ ಮಟನ್ ಫಿಶ್ ಎಲ್ಲ ಅಂದ್ರೆ ಡೈಲಿ ಎಲ್ಲೋದ್ರು ನಮ್ಗೆ ತುಂಬಾ ಚೆನ್ನಾಗಿ ನಾನ್ ವೆಜ್.
ಯಾವ್ದು ಎರಡು ಐಟಮ್ ಬಿಟ್ಟಂಗಿತ್ತು ಇಲ್ವಾ?
ಇಲ್ಲ ಸರ್, ಇಲ್ಲ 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 ಇಲ್ಲ.
ಆಯ್ತಾಯ್ತು, ತಪ್ಪಾಯ್ತು.
ಸೊ ಮ್ಯೂಸಿಕ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ ಸರ್, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಸೊ ಹೀರೋ ಬಗ್ಗೆ ಏನ್ ಹೇಳುದು ಬೇಡ, ಸೊ ಕ್ಯಾರೆಕ್ಟರ್ಗೆ ಹೇಳ್ದಂಗೆ ಸಿಕ್ಕಿದ್ದಾರೆ. So thank you. So heroines ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ರಿಗೂ ಅವಕಾಶಕ್ಕೆ ಎಲ್ರಿಗೂ thank you so much, ಧನ್ಯವಾದಗಳು.
ಈಗ ಸಾಯಂಕಾಲದ ಬಗ್ಗೆ ಸೂರಜ್ ನೆನಪಿಸಿರೋದ್ರಿಂದ ನಮ್ಮ ಸಂಜೆ ನಂತರದ ನಾಯಕ ನಟರು ಘಟ ವಿಜಯ್ ಅವರು ವೇದಿಕೆಗೆ ಬರ್ಬೇಕು. ಹಾಗೆ ಹಗಲಲ್ಲಿ ನಾನು ತುಂಬಾ ನನ್ನ ಹೋರಾಟದಲ್ಲಿ ಜೊತೆಗಿದ್ದವರು, ಹಗಲು ರಾತ್ರಿ ಎರಡು ಗಡ್ಡ ವಿಜಯ್ ಅಮೋಲ್ ವೇದಿಕೆಗೆ ಬರಬೇಕು.
ಸಂಜೆ.
ಇದಿಷ್ಟು ನನ್ನ ತಂಡ. ಎಲ್ರಿಗೂ ಟಿ ಶರ್ಟ್ ಹಾಕೊಳ್ಳಿ, ಇದು ಕಡ್ಡಾಯ ಅಂತ ಹೇಳಿದ ಮಹನೀಯರು ಶ್ರೀಯುತ ಹರಿಕೃಷ್ಣ ಅವರು ಹಾಕಿಲ್ಲ. ಆ ಶಿಕ್ಷೆಗೆ ಅವರು ಒಂದೆರಡು ಸಾಲನ್ನ, ಈ ಹಾಡಿನ ಎರಡು ಸಾಲನ್ನ ಹಾಡಿ ಕಾರ್ಯಕ್ರಮ ಮುಗಿಸ್ಬೇಕಾಗಿ ಕೋರ್ತೇನೆ.
ನಾನು ಹಾಕಿಲ್ಲ ಅಂತಲ್ಲ, ನಾನು ಕೊಟ್ಟಿಲ್ಲ. ಯಾರು ನಂದು ಹಾಕಿದ್ದಾರೆ ಅಂತ ಆಗ್ಲಿಂದ ನೋಡ್ತಾ ಇದ್ದೀನಿ. ವೇದಿಕೆ ಅಲ್ಲ, ವೇದಿಕೆ ಹಿಂದೆ ಹಾಕ್ಸಿದ್ರು ಯಾರು ಬಿಚ್ಚಬೇಕಲ್ಲ ಯಾರಾದ್ರು. ನಂದು ಯಾರೋ ಹಾಕೊಂಡಿದ್ದಾರೆ, ಯಾರು ಹಾಕೊಂಡಿದ್ದಾರೆ ಅಂತ ನೋಡ್ತಾ ಇದ್ದೆ. ಆಮೇಲೆ ಕೇಳೋಣ ಅಂತ. ಸೂರಜ್, ನಾನು ಕಡಿಮೆ ಆಗಿದ್ದೀನಿ ಸರ್. ನಾನು ಒಂದ್ಸತಿ ಮಾತಾಡೋದೇ ಕಷ್ಟ, ಎರಡನೇ ಸತಿ ಮಾತಾಡೋಕೆ ಹೇಳ್ತಾ ಇದ್ದಾರೆ. ಸೊ ಇದು ಒಳ್ಳೆ ಧ್ವನಿಲಿ ಕೇಳಿದ್ದೀರಿ ಹಾಡನ್ನ. ನನ್ನ ಹಾಡನ್ನ ನಾನು ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಪಡೋದು ಇಲ್ಲ, ಆ ಕಷ್ಟನೂ ತಗೊಳ್ಳೋದಿಲ್ಲ ನಾನು. ಆ ಕಷ್ಟ ನಿಮಗೂ ಕೊಡೋದಿಲ್ಲ. ನನ್ನ ಟೀ ಶರ್ಟ್ ಬಂತು, ಅದು ತುಂಬಾ ಖುಷಿ ಇದೆ ನನಗೆ. ಅಲ್ಲ, ಈಗ ಬದಲಾಯಿಸ್ಕೊಳಕ್ಕಾಗಲ್ಲ, ಆಮೇಲೆ ಹಾಕೋತೀನಿ ಆಮೇಲೆ.
ಹಿಂಗ ಸರ್ ಶೇವಿಂಗ್ ಮಾಡೋ ತರ ಆಗ್ತಿದ್ರಿ. ಹಿಂಗ ಹಾಕಿ ಶೇವಿಂಗ್ ಮಾಡ್ತಾರೆ, ಹಿಂಗೆ ಮಾಡ್ತಾ ಇದಾರೆ. ಸರಿ ಬಿಡಿ.
ಹಗಲಲ್ಲಿ ಕರಡಿಗೆ ಟೀ ಶರ್ಟ್ ತೊಡಿಸೋಕೆ ಯಾವತ್ತೂ ಹೋಗ್ಬಾರ್ದು ರೀ.
ಧನ್ಯವಾದಗಳು ಎಲ್ಲರೂ ಸೇರಿರೋದಕ್ಕೆ. ಹೊಸ ವರ್ಷಕ್ಕೆ ಈ ಸಿನಿಮಾ ತುಂಬಾ ದೊಡ್ಡ ಹಾದಿಯಾಗ್ಲಿ ನಮ್ಮ ಚಿತ್ರರಂಗಕ್ಕೆ. ಹೊಸಬರ ಹಾದಿಗಳು, ಹೆಜ್ಜೆಗಳು ಜಾಸ್ತಿ ಆಗ್ಲಿ ಅಂತ ಈ ಸಿನಿಮಾದಿಂದ ಕೇಳ್ಕೊತೀನಿ. Thank you very much.
ಪ್ರಶ್ನೆಗಳಿದ್ರೆ ಇಲ್ಲ ಊಟ ಏನು ನೀವು ಮಾತಾಡ್ತೀರಾ?
Thank you. ಅಲ್ಲ, ಮಾತೆಲ್ಲ ಮುಗೀತು, ಈಗ ಊಟದ ಸಮಯ. ಹೊರಡಿ ಬನ್ನಿ, ನಾನು ಮಾತಾಡಿದೆ. ಇವತ್ತಿನ ಕಾರ್ಯಕ್ರಮದ ನಾಯಕರು ಇವರು, ಅದರಿಂದ ಅವ್ರು ಸಾಕಷ್ಟು ಮಾತಾಡಿದ್ದಾರೆ. ನಾಯಕರು ಇವರಾದ್ರೆ ಇಬ್ಬರು ನಾಯಕರಿದ್ದಾರೆ ನಮ್ಮ ಸಿನಿಮಾದಲ್ಲಿ, ಯೋಗರಾಜ್ ಭಟ್ ಮತ್ತೆ ಸಂಜಿತ್ ಹೆಗ್ಡೆ. ಸಂಗೀತ ಫಿಮೇಲ್ ಅಲ್ಲ ಸರ್, ಮತ್ತೆ ಸಾಹಿತ್ಯ ಕೂಡ ಫಿಮೇಲ್. ಹಾಗಾಗಿ ನಾಯಕರು ಮತ್ತೆ ಇಬ್ಬರು ನಾಯಕರು ಮಾತಾಡಾಗಿದೆ, ಮತ್ತೆ ಹಾಡು ಕೂಡ ಆಗಿದೆ. ಇನ್ನು ನಾವೆಲ್ಲ ಪೋಷಕ ಕಲಾವಿದರು, ಎಲ್ಲ ತಂತ್ರಜ್ಞರು. ಇಷ್ಟೇ. Thank you.
Thank you. ಊಟವಾ? ಹಾ.